ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಸೂರ್ಯ ಕನ್ಯಾ ರಾಶಿಯನ್ನು ಬಿಟ್ಟು ನೀಚ ರಾಶಿಯಾದ ತುಲಾ ರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. 16ನೇ ತಾರೀಕು ಅಕ್ಟೋಬರ್ ಪ್ರವೇಶ ಆದರೆ 17ನೇ ತಾರೀಕು ನವೆಂಬರ್ವರೆಗೂ ಕೂಡ ಒಂದು ತಿಂಗಳ ಕಾಲ ಫಲ ಕೊಡ್ತಾನೆ. ಸೊ ನೀಚ ಅಂದರೆ ಎಲ್ಲರಿಗೂ ಭಯ ಹುಟ್ಟುತ್ತೆ, ನಮಗೇನಪ್ಪ ಆಗುತ್ತೆ ಫಲ ಅಂತ. ಸೊ ಬೆಸ್ಟ್ ಸೀಕ್ರೆಟ್ ಏನು ಅಂದರೆ, ಸೂರ್ಯ ನೀಚ ಆದಾಗ ಗುಣಲಕ್ಷಣಗಳು ಅಂತ ಇರುತ್ತಲ್ಲ ವ್ಯಕ್ತಿಗಳಲ್ಲಿ, ಅದು ಸ್ವಲ್ಪ ಬದಲಾವಣೆ ಆಗುತ್ತೆ. ಆದರೆ ಫಲ ಅಂತಕ್ಕಂಥದ್ದು ಒಂದೇ. ಇವರು ಮನೆ ಕಟ್ಟಬೇಕು, ನೀಚ ಸೂರ್ಯ ಕೊಡ್ತಾನೆ. ಮದುವೆ ಆಗಬೇಕು, ನೀಚ ಸೂರ್ಯ ಕೊಡ್ತಾನೆ. ಹೆಲ್ತ್ ಚೆನ್ನಾಗಿರಬೇಕು, ಹೆಲ್ತ್ ಚೆನ್ನಾಗಿರಬಾರ್ದು, ಆ ಫಲಗಳನ್ನ ಹಂಗಂಗೆ ಕೊಡ್ತಾರೆ. ಎಲ್ಲರಿಗೂ ಸೇಮ್, ನೀಚ ಆದರೂ ಉಚ್ಚ ಆದರೂ ಒಂದೇ ಫಲ. ಆದರೆ ಈ ಕ್ವಾಲಿಟೀಸ್ ಅಂತ ಇರುತ್ತಲ್ಲ, ಏನು ಸೂರ್ಯ ಅಂದರೆ ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸು. ಈ ನೀಚ ಆಗ್ಬಿಟ್ರೆ ಅವರಲ್ಲಿ ಕಡಿಮೆ ಇರುತ್ತೆ ಯಾವಾಗಲೂ, ಎಲ್ಲದಕ್ಕೂ ನುಗ್ಗಲ್ಲ, ಅದು ಸಮಸ್ಯೆ. ಬಟ್ ಇನ್ನೂ ಡೀಪಾಗಿ ನೋಡ್ತೀವಿ ಜಾತಕದಲ್ಲಿ, ಸ್ವಲ್ಪನಾದರೂ ನುಗ್ತಾರ ಅಂತ, ಅದು ಡೀಪ್ ಲೆವೆಲ್ ಜಾತಕ. ಬಟ್ ಇಲ್ಲಿ ಜನರಲಾಗಿ ನೀಚ ಆದಾಗ ಅವರಲ್ಲಿ ಆತ್ಮವಿಶ್ವಾಸದ ಕೊರತೆ ಹೆಚ್ಚಾಗಿ ಬರುತ್ತೆ. ಯಾರು ಬೇಕಾದರೂ ಹೆಂಗೆ ಬೇಕಾದರೂ ಚೆಕ್ ಮಾಡ್ಕೊಳ್ಳಿ, ಇದನ್ನು ಪಕ್ಕಾ ಇರುತ್ತೆ. ನಮ್ಮ ಅಸ್ಟ್ರಾಲಜಿ ಇದೆಯಲ್ಲ, ಹಿಂಗಿಂಗೆ ಅಂತ ಹೇಳ್ಬಿಡುತ್ತೆ. ಆದರೆ ಇನ್ನೊಂದು ಜನ ಅಂದ್ಕೊಂಡಿದ್ದಾರೆ ಎಲ್ಲರೂ, ಈ ಜಾತಕ ಬರೆಯೋದು ಎಲ್ಲರ ಮೈಂಡಲ್ಲಿರೋದು, ಜಾತಕ ಬರೆದು ಕೊಡ್ತೀರಾ, ಜಾತಕ ಬರೆದು ಕೊಡ್ತೀರಾ, ದೊಡ್ಡ ಸುಳ್ಳಿದು. ಜಾತಕ ಬರೆಯೋದೇ ಸುಳ್ಳು. ಜಾತಕ ಬರೆಯೋದು ಅಂತ ಇದ್ದಿದ್ರೆ ಅವರ ಸಾವನ್ನು ಬರೀಬೇಕಿತ್ತು. ಇಷ್ಟೇ ವರ್ಷಕ್ಕೆ, ಇಷ್ಟೇ ದಿನಕ್ಕೆ, ಇಷ್ಟೇ ಸೆಕೆಂಡಿಗೆ ಸಾಯ್ತಾರೆ ಅಂತ ಬರೀಬೇಕು. ಸಾಧ್ಯ ಇಲ್ಲ ಅದು. ಯಾಕೇಳಿ, ಒಬ್ಬ 30 ವರ್ಷಕ್ಕೆ ಸಾಯ್ಬೋದು, ಆಮೇಲೂ ಬರೆದಿರ್ತಾರೆ ಇವರಿಗೆ ರಾಹುದಶ ಬರುತ್ತೆ, ಗುರುದಶ ಬರುತ್ತೆ ಅಂತ. ಯಾಕೆ ಬರಿಬೇಕು? ಕರೆಕ್ಟ್ ಅಲ್ವಾ? ಅದಕ್ಕೆ ಜಾತಕ ಬರೆಯೋದೆಲ್ಲ ಸುಳ್ಳು. ಯಾವ ವ್ಯಕ್ತಿ ಬದುಕಿರ್ತಾನೆ, ಬದುಕಿದಾಗ ಅವನಿಗೇನು ಆಸೆ ಇದೆ, ಅವನಿಗೇನು ಬೇಕು, ಅವನ ಕ್ವಶನ್ ಏನು, ಅದಕ್ಕೆ ಗ್ರಹಗಳು ಬದುಕಿದರೆ ಉತ್ತರ ಕೊಡ್ತಾ ಹೋಗ್ತವೆ. ನಿನ್ನ ಲೈಫ್ ಹಿಂಗಿರುತ್ತೆ, ಈ ಟೈಮ್ ಹಿಂಗಿದೆ, ಈ ಟೈಮ್ ಹಂಗಿದೆ, ಸೊ ಮುಂದಕ್ಕೆ ಏನಾಗುತ್ತೆ, ಈ ರೀತಿ ಕ್ಲಾರಿಟಿನ ಗ್ರಹಗಳು ಕೊಡ್ತಾ ಹೋಗ್ತವೆ. ಗ್ರಹಗಳೇ ಬಂದು ನಿಮಗೆ ಫಲ ಕೊಡಲ್ಲ. ಎಕ್ಸಾಂಪಲ್, ಬಿಸ್ನೆಸ್ ಯೋಗ ಇದೆ, ನಿಮಗೆ ಬಂದು ಬಿಸ್ನೆಸ್ ಮಾಡಿಸಲ್ಲ. ಆ ವ್ಯಕ್ತಿ ಬಿಸ್ನೆಸ್ ಮಾಡೋಕ್ಕೆ ಇಳಿಬೇಕು, ಕ್ವಶನ್ ಕೇಳಬೇಕು, ಆವಾಗ ನಿಮಗೆ ಫಲ. ಅಲ್ಲಿಲ್ವಾ ಕೊಡೋದಿಲ್ಲ. ಇದು ಸ್ವಲ್ಪ ಅಸ್ಟ್ರಾಲಜಿ ಸೀಕ್ರೆಟು, ಪ್ರತಿಯೊಬ್ಬರು ಇದನ್ನು ತಿಳ್ಕೋಬೇಕು. ಸುಮ್ಮನೆ ಸಾರ್ ನೀವಾಗ ನೀವು ಹೇಳ್ಬಿಡಿ ನಮ್ಮ ಜಾತಕ, ಇದು ಮೂರ್ಖತನದ ಪರಮಾವಧಿ ಅಂತ ಕರಿತೀವಿ. ದಯವಿಟ್ಟು ಆ ಥರ ಯಾರನ್ನೂ ಕೇಳೋಕೆ ಹೋಗ್ಬಿಡಿ. ಒಬ್ಬ ಅಸ್ಟ್ರಾಲಜರ್ನ ನೀವು ಚೆನ್ನಾಗಿ ಬಳಸ್ಕೋಬೇಕು ಒಳ್ಳೆ ರೀತಿ.
ಸೊ ಎಷ್ಟೋ ಜನ ಇವತ್ತು ಸ್ವಾರ್ಥದಿಂದ ಕನ್ಸಲ್ಟೇಷನ್ ಮಾಡೋಕ್ಕೆ ಹೋಗ್ತಾರೆ, ಬೇರೆ ರೀತಿ ಮಾಡೋಕ್ಕೆ ಹೋಗ್ತಾರೆ. ನಿಮ್ಮ ಹಣೆ ಬರ ಹಾಗೆ ಕೆಟ್ಟು ನಿಂತಿರುತ್ತೆ. ಏಕೆಂದರೆ ಒಬ್ಬ ಅಸ್ಟ್ರಾಲಜರ್, ಒಳ್ಳೆ ಅಸ್ಟ್ರಾಲಜರ್ಸ್ಗೆ ನೀವು ಒಂಚೂರು ಮನಸ್ಸನ್ನು ಆ ಕಡೆ ಈ ಕಡೆ ಮಾಡಿದ್ರು ಲಾಸ್ ಆಗೋದೆಲ್ಲ ಜನಕ್ಕೇ. ತುಂಬ ಚೆನ್ನಾಗಿ ಇಟ್ಕೋಬೇಕು. ಕೆಟ್ಟ ಅಸ್ಟ್ರಾಲಜರ್ಸ್ನ ನೀವು ಏನಾದರೂ ಮಾಡ್ಕೊಳ್ಳಿ, ಅದು ಅವರವರ ಹಣೆ ಬರ, ನಿಮ್ಮ ನಿಮ್ಮ ಹಣೆ ಬರ. ಬಟ್ ಸೈಕಾಲಜಿ ಭಗವದ್ಗೀತೆನಲ್ಲಿ ಬರೆದಿದೆ, ಮಹಾಭಾರತದಲ್ಲಿ ಬರೆದಿದೆ, ಹೆಂಗೆ ಟ್ರೀಟ್ ಮಾಡಬೇಕು ಅಸ್ಟ್ರಾಲಜರ್ಸ್ನ, ಅಥವಾ ನಾವು ಹೆಂಗೆ ಕ್ವಶನ್ ಕೇಳಬೇಕು, ಅಥವಾ ನಮ್ಮ ಹಣೆ ಬರ ನೋಡ್ಕೊಳ್ಳೋದು ಹೆಂಗೆ, ಭಗವದ್ಗೀತೆನಲ್ಲಿ ಬರೆದಿದೆ, ಕೃಷ್ಣ ಹೇಳಿರ್ತಕ್ಕಂಥದ್ದು. ನಾನು ಅದನ್ನೇ ಫಾಲೋ ಮಾಡಿರೋದು. ಓಕೆ, ಅದಕ್ಕೆ ಯಾವ ಥರ ಯಾರಿಗೆ ಹೆಂಗೆ ಫೀಸ್ ಇಡಬೇಕು, ಯಾವ ರೀತಿ ಫಾಲೋ ಮಾಡಿಸ್ಬೇಕು ಮಾಡಿಸ್ತೀನಿ. ನಮ್ಮ ಬಗ್ಗೆ ಕೆಲವರು ಅಹಂ ಅನ್ಕೋಬೋದು, ಬೇರೆ ಥರ ಅನ್ಕೋಬೋದು, ಅಂದ್ಕೊಳ್ಳಿ. ಒಳ್ಳೆಯದನ್ನು ಮಾಡೋರಿಗೆ ಒಳ್ಳೆತನದಿಂದ ಕೈ ಮುಗಿತಾರೆ ಅಂತ ಏನಿಲ್ಲ. ಒಳ್ಳೆಯವರು ಒಳ್ಳೆ ಜೆನ್ಯೂನ್ ಆಗಿರೋರು ಕೈ ಮುಗ್ದೇ ಮುಗಿತಾರೆ. ಕೆಲವರು ಒಳ್ಳೆತನ ಅಂತ ಗೊತ್ತಿದ್ರು ಕಾಲು ಎಳೀತಾರೆ. ಇದು ಜಗತ್ತಿನ ನಿಯಮ. ಓಕೆ, ಇರಲಿ. ಇವಾಗ 12 ಲಗ್ನನೂ ನೋಡ್ಕೊಂಡು ಹೋಗ್ಬೋಣ, ನಿಮಗೆ ಏನೇನು ಫಲ ಕೊಟ್ಟಿದ್ದಾನೆ ಸೂರ್ಯ. ಬಟ್ ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಸೂರ್ಯ ನಡೀತಾ ಇರ್ಬೇಕು ನಿಮಗೆ, ಇಲ್ಲ ಅಂದರೆ ಏನೂ ಅಪ್ಲೈ ಆಗಲ್ಲ. ಅಲ್ಲೇನು ನಮಗೆ ಯಾವುದೋ ಕುಜದಶ ನಡೀತಾ ಇದೆ, ರಾಹುದಶ ನಡೀತಾ ಇದೆ, ಯಾವುದೋ ಚಂದ್ರಭುಕ್ತಿ, ಕೇತು ಅಂತರ್ಭುಕ್ತಿ, ಅಪ್ಲೈನೇ ಆಗಲ್ಲ. ಇದು ಸೈಂಟಿಫಿಕ್ಕಾಗಿ ಹೇಳ್ತಾ ಇದ್ದೀನಿ, ಲಾಜಿಕ್ಕಾಗಿ ಹೇಳ್ತಾ ಇದ್ದೀನಿ. ಇದ್ದರೆ ಅರ್ಥ ಅಲ್ಲಿ ಅಪ್ಲೈ ಆಗುತ್ತೆ, ಅದು 20%, ಉಳಿದಿದ್ದೆಲ್ಲ 80% ನಿಮ್ಮ ಜಾತಕ. ಓಕೆ, ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ education medium, job excellent, business very excellent, marriage very very excellent. ಮದುವೆ ಆಗೋರಿಗೆ, ಲವ್ ಮ್ಯಾರೇಜ್ ಆಗೋರಿಗೆ ಎಕ್ಸಲೆಂಟ್ ಟೈಮು, ಆರೋಗ್ಯ ಮೀಡಿಯಮ್. ನೆಕ್ಸ್ಟ್ ವೃಷಭ ಲಗ್ನ, ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ, ಮೆಡಿಕಲ್ ಇಂಜಿನಿಯರಿಂಗ್ ಒಳ್ಳೆಯದು, ಜಾಬಲ್ಲಿರೋರ್ಗೆ ಎಕ್ಸಲೆಂಟು, ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ, ಬಿಸ್ನೆಸ್ಸಲ್ಲಿರೋರಿಗೆ ದುಡ್ಡು ಬರುತ್ತೆ. ಮದುವೆ ಜೀವನದಲ್ಲಿ ಸೆಪ್ರೇಷನ್ನು, ಗಲಾಟೆ, ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮುರಿದು ಬಿದ್ದೋಗುತ್ತೆ ಸಂಬಂಧ. ಆರೋಗ್ಯದಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ಕು, ತಲೆನೋವು, ಕಣ್ಣೋವು, ಹಾರ್ಟಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಸಮಸ್ಯೆ ತೋರಿಸ್ತಾ ಇದೆ, ಹಾಸ್ಪಿಟಲ್ ತೋರಿಸ್ಕೊಳ್ಳಿ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ, ಸೋಂಬೇರಿತನ ತೋರಿಸ್ತಾ ಇದೆ. ಸೋಂಬೇರಿತನ ಬಿಟ್ಟರೆ ಎಕ್ಸಲೆಂಟ್, ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ. ಜಾಬಲ್ಲಿರೋರಿಗೆ ಪ್ರೆಷರ್ ಜಾಸ್ತಿ, ಪ್ರೆಷರ್, ಕಿರಿಕಿರಿ, ಜಾಬ್ ಚೇಂಜ್ ಮಾಡೋ ಮನಸ್ಸು ಇದು ಹೆಚ್ಚಾಗುತ್ತೆ, ಸೆಲೆಕ್ಟಿವ್ ಮೈಂಡ್ ಆಗಿಬಿಡ್ತೀರ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ನೇ ಆಗಲ್ಲ, ಹಿಂಸೆ ಆಗ್ತಕ್ಕಂಥದ್ದು, ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಪೊಸೆಸಿವ್ನೆಸ್, ಜಗಳ ಜಾಸ್ತಿ ಆಗುತ್ತೆ, ಸೆಪ್ರೇಷನ್ಸ್ ತಾತ್ಕಾಲಿಕ ಜಾಸ್ತಿ ಆಗುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಸಟ್ಟೆ ಆಗಲ್ಲ, ನೀವು ಒಪ್ಪಿರ ಅವ್ರೊಪ್ಪಲ್ಲ, ಅವ್ರೊಪ್ಪಿರ ನೀವು ಒಪ್ಪಲ್ಲ, ಸೆಲೆಕ್ಟಿವ್ ಮುಲಾಜಿಲ್ದೇ ರಿಜೆಕ್ಷನು, ಕೆಲವೊಂದು ಡಿಸಿಷನ್ ತೊಗೊಳಕ್ಕೆ ಒದ್ದಾಟ, ತಿಕ್ಲಾಟ. ಆರೋಗ್ಯ ಎಕ್ಸಲೆಂಟ್. ನೆಕ್ಸ್ಟ್ ಕರ್ಕಾಟಕ ಲಗ್ನ, ಒಳ್ಳೆ ಬೈಕು, ಕಾರು, ಜಮೀನು, ಸೈಟು ಬೈ ಮಾಡೋರು ಒಳ್ಳೆ ಟೈಮ್. ಎಜುಕೇಷನ್ ಎಕ್ಸಲೆಂಟ್. ಜಾಬಲ್ಲಿರೋರಿಗೆ ಸ್ವಲ್ಪ ಆಲಸ್ಯ ಹೆಚ್ಚು, ಲೇಸಿನೆಸ್ ಹೆಚ್ಚು, ಅದನ್ನು ಬಿಟ್ಟು ಎಫರ್ಟ್ ಹಾಕಿ ಸಕ್ಸಸ್. ಬಿಸ್ನೆಸ್ ಮಾಡೋರಿಗೆ ಹಣ ಬರುತ್ತೆ, ಬಟ್ ಮೀಡಿಯಮಾಗಿ ಬರುತ್ತೆ. ರಿಯಲ್ ಎಸ್ಟೇಟು, ಟ್ಯೂಷನ್ಸು, ಟೀಚಿಂಗ್ ಮಾಡೋರ್ಗೆ ಹೆಚ್ಚಾಗಿ ಬರುತ್ತೆ. ಮದುವೆ ಜೀವನದಲ್ಲಿ ಸ್ವಲ್ಪ ಪ್ರೀತಿ ಕಡಿಮೆ ಆಗುತ್ತೆ, ಕೇರಿಂಗ್ ಕಡಿಮೆ ಆಗುತ್ತೆ, ತಾಯಿಯ ಇನ್ವಾಲ್ವ್ಮೆಂಟ್, ಅತ್ತೆ ಇನ್ವಾಲ್ವ್ಮೆಂಟ್ ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಸ್ವಲ್ಪ ಅಷ್ಟು ಈಸಿ ಇಲ್ಲ ಸೆಟ್ ಆಗೋದು. ಕೆಲವೊಂದನ್ನು ಎಸ್ ಅನ್ಬೇಕಾಗತ್ತೆ ತಾಯಿಗೋಸ್ಕರ, ಹಿರಿಯರಿಗೋಸ್ಕರ, ಆದರೆ ಪರ್ಸನಲಿ ಇಂಟ್ರೆಸ್ಟ್ ಆಗಲ್ಲ. ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು, ಸ್ವಲ್ಪ ತಲೆನೋವು, ತಲೆಬಿಸಿ, ಒಂಥರ ಎಲ್ಲೋ ಒಂದು ಕಡೆ ಆತ್ಮವಿಶ್ವಾಸದ ಕೊರತೆಯಲ್ಲಿ ಸ್ವಲ್ಪ ಬೋರಿಂಗು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಸ್ವಲ್ಪ ಎಲ್ಲ ವಿಚಾರದಲ್ಲೂ ಎಫರ್ಟ್ ಹಾಕಬೇಕು, ಟೆನ್ಷನ್ ಹೆಚ್ಚಾಗಿರುತ್ತೆ, ಎಜುಕೇಷನ್ ಮಾರ್ಕ್ಸ್ ಕಡಿಮೆ ಆಗುತ್ತೆ, ಕಾನ್ಸಂಟ್ರೇಟ್ ಕಡಿಮೆ ಆಗುತ್ತೆ. ಜಾಬಲ್ಲಿರೋರಿಗೆ ಟೆನ್ಷನ್ ಹೆಚ್ಚಾಗುತ್ತೆ, ಎಫರ್ಟ್ ಹೆಚ್ಚಾಗುತ್ತೆ, ಕಮ್ಯುನಿಕೇಷನ್ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡೋರಿಗೆ ತುಂಬ ಎಫರ್ಟು, ಮೀಡಿಯಮ್ ದುಡ್ಡು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸುಮ್ಮನೆ ಜಗಳ, ಮಾತುಕತೆದ್ದು ಏನೇನೋ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಅಹಂಕಾರದಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಹೊಸ ಓದುವರನ್ನ ಹುಡುಕ್ತಾ ಇದ್ದರೆ ಸುಮ್ಮನೆ ಮಾತುಕತೆ ಮಾಡೋದು, ಇದು ನಂಗೆ ಬೇಡ, ಸ್ವಲ್ಪ ಈ ರೀತಿ ದಿಮಾಕ್ಗಳು, ಮಾತುಕತೆ ಕ್ಯಾನ್ಸಲ್ಗಳು ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಕನ್ಯಾಲಗ್ನ. ಕನ್ಯಾಲಗ್ನದವರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ, ಜಾಬ್ ಉತ್ತಮದಲ್ಲೇ ಸಾಧಾರಣ. ಬಿಸ್ನೆಸ್ ಮಾಡೋರಿಗೆ ಚೆನ್ನಾಗಿ ಬರುತ್ತೆ ದುಡ್ಡು, ಅಷ್ಟೇ ಇನ್ವೆಸ್ಟ್ಮೆಂಟು, ಬಟ್ ಅಷ್ಟೇ ಟೈಮ್ಗೆ ಒಳ್ಳೆ ದುಡ್ಡು ಬರುತ್ತೆ. ನಂಗೆ ಇದು ಖರ್ಚು ಮಾಡಬೇಕು, ಇವಾಗ ನಂಗೊಂದು ಖರ್ಚಿದೆ, ದುಡ್ಡು ಬೇಕು, ದುಡ್ಡು ಬಂದ್ಬಿಡುತ್ತೆ. ಸೊ ಖರ್ಚಾಗ್ತಾ ಇರುತ್ತೆ, ಬಟ್ ದುಡ್ಡು ಸಖತ್ತಾಗಿ ಬರುತ್ತೆ. ಮದುವೆ ಜೀವನ ಎಕ್ಸಲೆಂಟು, ಸಮಸ್ಯೆ ಇದ್ದರೂ ಸಾಲ್ವ್ ಔಟ್ ಆಗುತ್ತೆ. ಹೊಸ ವಧುವರವರಿಗೆ ಒಳ್ಳೆ ಟೈಮು ಮದುವೆ ಸೆಟ್ ಆಗೋದಕ್ಕೆ. ಸಣ್ಣ ಪುಟ್ಟ ಅಡಚಣೆ ಇದೆ, ಬಟ್ ಎಸ್ ಅಂದ್ರೆ ಆಗೋಗುತ್ತೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ತುಲಾ ಲಗ್ನ. ಸೆಲ್ಫ್ ಎಫರ್ಟ್ ಹಾಕಿದ್ದೆಲ್ಲ ಚಿನ್ನ. ಎಜುಕೇಷನ್ ಫೋಕಸ್ ಮಾಡಿದರೆ ಎಕ್ಸಲೆಂಟು, ಫೋಕಸ್ ಮಾಡಲಿಲ್ಲ ಮೀಡಿಯಮ್. ಜಾಬಲ್ಲಿರೋರಿಗೆ ಸೆಲ್ಫ್ ಎಫರ್ಟ್ ಹಾಕಿದರೆ ಎಕ್ಸಲೆಂಟ್, ನೇಮ್ ಆ್ಯಂಡ್ ಫೇಮು ಲಾಭ. ಸೆಲ್ಫ್ ಎಫರ್ಟ್ ಹಾಕಲಿಲ್ವ ನಿಧಾನಕ್ಕೆ ಸರಿ ಹೋಗ್ತಿರುತ್ತಲ್ಲ. ಹಾಗೆ ಬಿಸ್ನೆಸ್ ಮಾಡೋರಿಗೆ ಸೆಲ್ಫ್ ಎಫರ್ಟ್ ಹಾಕಿರೋ ಲಾಭವೋ ಲಾಭ, ಸೆಲ್ಫ್ ಎಫರ್ಟ್ ಹಾಕಿಲ್ಲ ಸ್ವಲ್ಪ ಲಾಭ. ಹಾಗೆ ಮದುವೆ ಜೀವನದಲ್ಲಿ 50-50 ಗಲಾಟೆ ಬರ್ತಾ ಇರುತ್ತೆ, ಅದರಲ್ಲಿ ನಾನು ಗೆದ್ದೆ ಅಂತ ಬೀಗೋದು, ಮತ್ತೆ ಸುಮ್ಮನಾಗೋದು, ಮತ್ತೆ ಗಲಾಟೆ, ಸ್ವಲ್ಪ ರಿವರ್ಸ್ ಗೇರ್. ಹಾಗೆ ಹೊಸ ವಧುವರನ್ನ ಹುಡುಕ್ತಾ ಇದ್ರೆ ಅದು ಸಟ್ಟೇ ಆಗಲ್ಲ, ಕೀತ್ ಮುರಿದು ಬಿದ್ದೋಯ್ತಾ ಇರುತ್ತೆ ಎಲ್ಲ. ಸೊ ಆರೋಗ್ಯ ನ್ಯೂಟ್ರಲ್ ಆಗಿದೆ, ಅಷ್ಟೊಂದು ಸಮಸ್ಯೆ ಇಲ್ಲ, ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ನೆಗೆಟಿವ್ ಮೈಂಡ್ಸೆಟ್ ಹೆಚ್ಚಾಗುತ್ತೆ, ಖರ್ಚು ಹೆಚ್ಚಾಗುತ್ತೆ ಈ ತಿಂಗಳು. ಅದು ವೃತ್ತಿಗೋಸ್ಕರ ಖರ್ಚು, ವೃತ್ತಿಯ ಟ್ರಾವೆಲ್ಗೋಸ್ಕರ ಖರ್ಚು ಜಾಸ್ತಿ ಆಗುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರು ಓದಿದ್ದೆಲ್ಲ ಮರ್ತೋಗುತ್ತೆ, ಒಳ್ಳೆ ಮಾರ್ಕ್ಸ್ ಬರಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಟೆನ್ಷನ್ನು, ಕಿರಿಕಿರಿ, ಜಾಬು ವಿದೇಶಕ್ಕೆ ಹೋಗೋ ಸಾಧ್ಯತೆ ಹೆಚ್ಚಾಗಿ ತೋರಿಸ್ತದೆ. ಟ್ರಾವೆಲ್ ಮಾಡೋರಿಗೆ ಗುಡ್ ಟೈಮ್, ಟ್ರಾವೆಲ್ ಟ್ರಿಪ್ ಮಾಡೋರು ಗುಡ್ ಟೈಮ್. ಬಿಸ್ನೆಸ್ ಮಾಡೋರಿಗೆ bad time, very very bad time, ತುಂಬ ಲಾಸ್ ಆಗುತ್ತೆ ಅಥವಾ ಕಡಿಮೆ ಲಾಭ. ಹಾಗೆ ಮದುವೆ ಜೀವನದಲ್ಲಿ ಸಪ್ರೇಷನ್ನು, ಈಗೋ ಕ್ಲ್ಯಾಶ್, ಇಂಟ್ರೆಸ್ಟೆಡ್ ಇಲ್ಲದೆ ಇರತಕ್ಕಂಥದ್ದು ಹೆಚ್ಚಾಗಿದೆ. ಹಾಗೆ ಹೊಸ ವಧುವರನ್ನ ಹುಡುಕ್ತಾರೆ ಸೊಟ್ಟೆ ಆಗಲ್ಲ, ಮುರಿದು ಬೀಳ್ತಕ್ಕಂಥದ್ದು. ಸೊ ಆರೋಗ್ಯನೂ ಚೆನ್ನಾಗಿಲ್ಲ, ತಲೆನೋವು, ಹಾರ್ಟಿಗೆ ಸಂಬಂಧಪಟ್ಟಂಗೆ ನೋಡ್ಕೋಬೇಕು, ಕಣ್ಣು ಸ್ವಲ್ಪ ಇದೆಲ್ಲ ಗ್ಯಾಸ್ಟ್ರಿಕ್ಕು ನೋಡ್ಕೊಳ್ಳಿ, ಸ್ವಲ್ಪ ಸಮಸ್ಯೆ ತೋರಿಸ್ತಾ ಇದೆ. ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಅತ್ಯದ್ಭುತವಾಗಿ ಮಾಡ್ತಾರೆ, Higher education very very excellent. Job ಮಾಡೋರಿಗೆ ಜಾಬ್ ಚೇಂಜ್ ತೋರಿಸ್ತಾ ಇದೆ, ಬಟ್ ಲಾಭಕರ.
ಜಾಬಲ್ಲಿ ಇರೋರ್ಗೂ ಎಕ್ಸಲೆಂಟ್. ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ಲಾಭಾಂಶ ಹೆಚ್ಚಾಗುತ್ತೆ. ಮದುವೆ ಜೀವನ ಎಕ್ಸಲೆಂಟ್. ಮದುವೆಗೆ ಹುಡುಕ್ತಾ ಇರೋರಿಗೆ ಹಿರಿಯರಿಂದ ಮದುವೆ ಸೆಟ್ ಆಗುತ್ತೆ. ಆರೋಗ್ಯ ವೆರಿ ವೆರಿ ಎಕ್ಸಲೆಂಟು. ಸಮಸ್ಯೆ ಇದ್ದರೂ ಸಾಲ್ವ್ ಔಟ್ ಆಗುತ್ತೆ, ಯಾವ್ದಾದ್ರು ಆಪ್ರೇಷನ್ಸ್ ಇದ್ದರೂ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ನೇಮ್ ಆ್ಯಂಡ್ ಫೇಮ್ ಹೆಚ್ಚು ಎಜುಕೇಷನಲ್ಲಿ, ಜಾಬಲ್ಲೂ ನೇಮ್ ಆ್ಯಂಡ್ ಫೇಮ್ ಹೆಚ್ಚು. ಪ್ರಮೋಷನ್ ಟೈಮ್ ಇತ್ತು ಅಂದರೆ ಕಷ್ಟದಿಂದ ಪ್ರಮೋಷನ್ ಸಿಗ್ತಕ್ಕಂಥ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ಸಲ್ಲಿ ಕಾಂಪಿಟೇಷನ್ ಇದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಮುಂದಕ್ಕೆ ಹೋಗ್ತಕ್ಕಂಥದ್ದು, ದುಡ್ಡು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ವೆರಿ ಡೇಂಜರಸ್ ಟೈಮ್, ಸಪ್ರೇಷನ್ನು, ಹೀಗೋ ನಾನು ಮೇಲೂ, ನಿನಗಿಂತ ನಾನೇ ಗ್ರೇಟು, ನಾನು ಸೂಪರಾಗಿದ್ದೀನಿ ನೋಡೋಕ್ಕೆ, ಸೊ ಕ್ಲ್ಯಾಶ್. ಹೊಸ ವಧುವರನ್ನ ಹುಡುಕ್ತಾರೆ, ಸೊಟ್ಟೆ ಆಗಲ್ಲ, ಮುರಿದು ಬಿದ್ದೋಗುತ್ತೆ. ಹೀಗೋ ಎಲ್ಲದಕ್ಕೂ ಹೀಗೋ, ನಾವು ಯಾವ ಥರ ಇದ್ದೀವಿ, ಏನು ರೀ ಸಂಬಂಧ ತೋರಿಸ್ತೀರಾ ಮದುವೆಗೆ, ಈ ರೀತಿ ಮುರಿದು ಬಿದ್ದೋಗ್ತಾ ಇರುತ್ತೆ ಅಲ್ಲ. ಅಥವಾ ನಿಮಗೆ ಇಷ್ಟ ಆಗುತ್ತೆ, ಅವ್ರು ಆ ಥರ ತೋರಿಸ್ತಾರೆ, ನಮ್ಗೆ ಇವ್ರು ಬೇಡ, ಈ ಹುಡುಗಿ ದಪ್ಪ ಇದ್ದಾಳೆ, ಈ ಹುಡುಗ ದಪ್ಪ ಇದ್ದಾನೆ, ಕಪ್ಪಗಿದ್ದಾನೆ, ಹಿಂಗಿದ್ದಾನೆ. ಸೊ ಹೀಗೋ ಕ್ಲ್ಯಾಶಿಂದ ಮುರಿದು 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 ಬಿದ್ದೋಗ್ತಾ ಇರುತ್ತೆ. ಸೊ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಮಕರ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ, ಗ್ಯಾಸ್ಟ್ರಿಕ್, ತಲೆನೋವು, ಹಿಟ್. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವರಿಗೆ ಎಜುಕೇಷನ್ ಮೀಡಿಯಮ್ ಇದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಇದೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಮೀಡಿಯಮ್ ಬರುತ್ತೆ. ಮದುವೆ ಜೀವನ ಎಕ್ಸಲೆಂಟು. ಮದುವೆಗೆ ಹುಡುಕ್ತಾ ಇರೋರಿಗೆ ಹಿರಿಯರಿಂದ ಮದುವೆ ಫಿಕ್ಸ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಆರೋಗ್ಯನೂ ಕೂಡ ಎಕ್ಸಲೆಂಟ್. ನೆಕ್ಸ್ಟ್ ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವರಿಗೆ ಎಜುಕೇಷನ್ ಅಬ್ಸ್ಟೆಕಲ್ಸ್, ಸ್ವಲ್ಪ ಅಬ್ಸ್ಟೆಕಲ್ ತೋರಿಸ್ತಾ ಇದೆ. ಓದಿದ್ದೆಲ್ಲ ಮರ್ತೋಗುತ್ತೆ. ಇಷ್ಟಪಟ್ಟು ಓದಬೇಕು, ಕಷ್ಟಪಟ್ಟು ಬೀಳಬೇಕು, ಒಂಥರ ಎರಡು ತೋರಿಸ್ತಾ ಇದೆ. ಮಿಕ್ಸಿಂಗು ಸ್ವಲ್ಪ ಟಫೆಸ್ಟ್ ಟೈಮೇ. ಹಾಗೆ ಜಾಬಲ್ಲಿರೋರಿಗೆ ಅವಮಾನ, ಕಿರಿಕಿರಿ ಹೆಚ್ಚಾಗುತ್ತೆ, ಸಮಸ್ಯೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಸ್ವಲ್ಪ ಸ್ಟಕ್ಕು, ಇರಿಟೇಷನ್, ಹಿಂಸೆ, ಅವಮಾನ, ಪೇಯ್ನು. ಮದುವೆ ಜೀವನದಲ್ಲಿ ಸಪ್ರೇಷನ್ನು, ತಾತ್ಕಾಲಿಕ ಸಪ್ರೇಷನ್ಗಳು, ಅವಮಾನಗಳು, ಕಿರಿಕಿರಿಗಳು, ಡೌಟ್ಸ್ಗಳು, ವಾಗ್ವಾದ, ಕಿತ್ತರ್ಕೊಂಡು ಹೋಗ್ತಕ್ಕಂಥದ್ದು ಎಲ್ಲ ತೋರಿಸ್ತಾ ಇದೆ. ಸಮಾಧಾನವಾಗಿದ್ಬಿಡಿ. ಹೊಸ್ದಾಗಿ ಹುಡುಕ್ತಾ ಇರೋರ್ಗಂತೂ ಸಟ್ಟೇ ಆಗಲ್ಲ. ಎಲ್ಲಿ ನೋಡಿದ್ರು ಸಮಸ್ಯೆ ಇರೋ ಕುಟುಂಬನೇ ಸಿಗ್ತಾ ಇರುತ್ತೆ. ಅಯ್ಯೋ ಅವ್ರ ಮೇಲೆ ಆ ಸಮಸ್ಯೆ ಅಂತೆ, ಅಯ್ಯೋ ಈ ಥರ ಜಾಬ್ ಅಂತೆ, ಅಯ್ಯೋ ಈ ಥರ ಮನೆ ಅಂತೆ, ಯಾವುದೋ ಕಾಡೊಳಗಡೆ ಇದ್ದಾರಂತೆ. ಸೊ ಈ ಥರ ಎಲ್ಲ ರಿಜೆಕ್ಷನ್ಸ್ ಆಗುತ್ತೆ. ಆರೋಗ್ಯ ಚೆನ್ನಾಗಿಲ್ಲ ಮೀನಾ ಲಗ್ನ, ವಿಪರೀತ ಕಣ್ಣು ಸ್ವಲ್ಪ ಸಮಸ್ಯೆ, ಹಾರ್ಟಲ್ಲಿ ಸಮಸ್ಯೆ, ತಲೆಯಲ್ಲಿ ಸಮಸ್ಯೆ, ಗ್ಯಾಸ್ಟ್ರಿಕಲ್ ಸಮಸ್ಯೆ, ಹೊಟ್ಟೆಲಿ ಸಮಸ್ಯೆ, ಎಲ್ಲ ಸಮಸ್ಯೆ ಸಮಸ್ಯೆ ಸಮಸ್ಯೆ, ಗೋಚಾರದಿಂದ ಸಮಸ್ಯೆ. ನೋಡ್ಕೊಳ್ಳಿ, ಕೇರ್ಫುಲ್ಲಾಗಿರಿ. 20% ಬ್ಯಾಡ್, ನಿಮ್ಮ ಜಾತಕ ಹೆಂಗಿದೆ ಹಂಗೆ ಹೋಗುತ್ತೆ. ಇಷ್ಟು ಸೂರ್ಯನ ತುಲಾ ರಾಶಿಯ ಪ್ರವೇಶದ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.